ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋನ ನಾನು ಮಧ್ಯಾಹ್ನ ಎರಡೂವರೆಯಿಂದ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನನ್ನ ತಂಗಿ ಮಗಳು ಬರ್ತಡೇ ಹೇಗಾಯಿತು ಅನ್ನೋವಂಥದ್ದನ್ನು ನಾನು ನಿಮ್ಗಳ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಬೆಳಗಿನ ತಿಂಡಿ ತಿಂದು ಸ್ವಲ್ಪ ಹೊತ್ತು ಕೂತು ಮಾತಾಡಿ ಆಮೇಲೆ ಕೆಲಸನ ಮಾಡ್ತಾಯಿದ್ದೀವಿ. ಸೊ ಇನ್ನು birthday ಇರೋದ್ರಿಂದ ಇವತ್ತು ನೈಟ್ ಊಟಕ್ಕೆ ಫಿಶ್ಶು ಮತ್ತು ಚಿಕನ್ ಮಾಡ್ಕೊತಾ ಇದ್ದೀವಿ. ಸೊ fish sambar, chicken fry, ಮುದ್ದೆ, ರೈಸು ಇದಿಷ್ಟು ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀವಿ. ಇನ್ನು ಮಧ್ಯಾಹ್ನಕ್ಕೆ ಮಾಮೂಲಿ ರೈಸು, ಸ್ವಲ್ಪ ನಿನ್ನೆದು ಚಿಕನ್ ಸಾಂಬಾರು ಮತ್ತು ಉಪ್ಪು ಸಾಂಬಾರಿತ್ತು. ಸೊ ಅದರಲ್ಲಿ ಊಟ ಮಾಡಿಕೊಂಡು ಆಮೇಲೆ ಅಡುಗೆ ಕೆಲಸನ ಶುರು ಮಾಡ್ಕೊಂಡಿದ್ವಿ. ಇನ್ನು fish sambar ಮತ್ತು ಚಿಕನ್ ಫ್ರೈಗೆಲ್ಲ ಹೆಚ್ಚಿ ರೆಡಿ ಮಾಡಿಕೊಂಡು ಹಾಗೆಯೇ ರುಬ್ಬಬೇಕಾಗಿರೋವಂಥದ್ದನ್ನೆಲ್ಲ ರುಬ್ಬಿ ಎತ್ತಿಟ್ಕೊಂಡಿದ್ದಾಗಿದೆ. ಇನ್ನು ಮೀನು ಸಾಂಬಾರನ್ನ ಅಕ್ಕನೇ ಮಾಡಲಿ ಅಂತ ಎಲ್ಲರೂ ಕೂಡ ಮಾತಾಡಿದ್ವಿ. ಸೊ ಅಕ್ಕನೇ ಮಾಡ್ತಿದ್ದಾಳೆ. ನಮ್ಮ ಕಡೆ ಟೇಸ್ಟೇ ಒಂಥರ, ಇವ್ರ ಕಡೆ ಟೇಸ್ಟೇ ಒಂಥರ. ಇನ್ನು ಅಕ್ಕನಿಗೆ ನಾವು ಹೆಲ್ಪ್ ಮಾಡಿದ್ವಿ, ಏನೇನು ಬೇಕು ಏನು ಬೇಡ ಅಂತ ಎಲ್ಲ. ಸೊ ಇನ್ನು ಮಕ್ಳುಗಳೆಲ್ಲ ಆಟ ಆಡ್ತಾಯಿದ್ರು. ಸೊ birthday ಅಂತ ಅಂದರೆ ಮನೆಗಳಲ್ಲಿ ಮಕ್ಳುಗಳು ತುಂಬಾ ಖುಷಿಯಾಗಿ ಓಡಾಡ್ಕೊಂಡು ಆಟ ಆಡ್ಕೊಂಡಿರ್ತಾರೆ. ಸೊ ಕೇಕ್ ಯಾವಾಗ ಕಟ್ ಮಾಡಿಸ್ತಾರೆ, ಬಟ್ಟೆ ಯಾವಾಗ ಹಾಕ್ತಾರೆ ಅಂತ ಅವ್ರದ್ದೇ ಒಂದು ಖುಷಿ ಇರುತ್ತೆ. ಎಲ್ಲರೂ ಮಧ್ಯಾಹ್ನದ ಊಟ ಆದಮೇಲೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸೊ ಇನ್ನು ಮಕ್ಕಳಿಗೆಲ್ಲ ನಾನು ಊಟನ ಮಾಡಿಸ್ದೆ. ಇನ್ನು ನನ್ನ ತಂಗಿ ಮಗಳು ಮತ್ತು ನನ್ನ ಮಗಳಿಬ್ರಿಗೂ ಕೂಡ. ಇನ್ನು ನಮ್ಮ ಅಕ್ಕ ಸಾಂಬಾರಿಗೆಲ್ಲ ರೆಡಿ ಮಾಡ್ತಿದ್ದಾಳೆ. ಅಂದರೆ ಮಸಾಲೆ ಎಲ್ಲ ರುಬ್ಬಾಗಿದೆ. ಸೊ ಸಾಂಬಾರನ್ನು ಬೇಯೋದಕ್ಕೆ ಇಟ್ಟಾಗಿದೆ. ಇನ್ನು ಹುಳಿ ಎಲ್ಲ ರೆಡಿ ಮಾಡೋದಿತ್ತು, ಅದನ್ನು ರೆಡಿ ಮಾಡಿಕೊಂಡು ಸಾಂಬಾರನ್ನ ಮಾಡ್ತಾಯಿದ್ದಾಳೆ. ಸೊ ಇನ್ನು ನಾವು ಹೆಲ್ಪ್ ಮಾಡ್ತಾಯಿದ್ವಿ. ಸಾಂಬಾರು ಹಾಕ್ತಿದ್ದಂಗೆ ಚಿಕನ್ ಫ್ರೈ ಮಾಡಿದ್ರೆ ಆಗುತ್ತೆ ಅಂತ ಹೇಳಿ ಇಟ್ಟಿದ್ದಾಳೆ. ಒಬ್ಬೊಬ್ಬರು ಕಡೆನೂ ಒಂದೊಂದು ಥರ ಸಾಂಬಾರನ್ನ ಮಾಡ್ತಾರೆ. ಸೊ ನಮ್ಮ ಕಡೆ ಟೇಸ್ಟೇ ಒಂಥರ, ಈ ಕಡೆ ಟೇಸ್ಟೇ ಒಂಥರ. ಸೊ ಈ ಕಡೆ ಟೇಸ್ಟು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ನಮ್ಮ ಕಡೆ ಮಾಡುವಂಥ ಮೀನು ಸಾಂಬಾರು ಟೇಸ್ಟು ಇದು ಈ ಕಡೆ ಅವ್ರಿಗೆ ಸ್ವಲ್ಪ ಜನಕ್ಕೆ ಇಷ್ಟ ಆಗುತ್ತೆ, ಇನ್ನು ಸ್ವಲ್ಪ ಜನಕ್ಕೆ ಇಷ್ಟ ಆಗೋದಿಲ್ಲ. ಸೊ ನನಗೆ ಮತ್ತು ನನ್ನ ತಂಗಿಗೆ ಈ ಕಡೆ ಸಾಂಬಾರು ಅಂತ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಅಕ್ಕನೇ ಮಾಡಲಿ ಅಂತ ಹೇಳಿ ಅಕ್ಕನೇ ಮಾಡ್ತಿದ್ದಾಳೆ. ಸಾಂಬಾರೆಲ್ಲ ಬೆಂದಾಗಿದೆ. ಸೊ ಲಾಸ್ಟಲ್ಲಿ ಫಿಶ್ ಹಾಕ್ತಿದ್ದಾರೆ. ಜಾಸ್ತಿ ಇರೋದ್ರಿಂದ ಇಬ್ಬರೂ ಫಿಶ್ನ ಸಾಂಬಾರೊಳಗಡೆ ಹಾಕ್ತಿದ್ದಾರೆ. ಸೊ ಇದನ್ನೇನು ಜಾಸ್ತಿ ಟೈಮ್ ಏನು ಆಗೋದಿಲ್ಲ, ಒಂದು ಐದು ನಿಮಿಷಕ್ಕೆಲ್ಲ ಬೆಂದ್ಬಿಡುತ್ತೆ. ಸೊ ಎತ್ತಿಟ್ಬಿಟ್ಟು ಚಿಕನ್ ಫ್ರೈಗೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದಾಳೆ. ಮಾಮೂಲಿ ಚಿಕನ್ ಫ್ರೈ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ನನ್ನ ಮಗ ಮತ್ತು ನನ್ನ ತಂಗಿ ಅವರೆಲ್ಲ green chicken ಮಾಡಿ ಅಂತ ಹೇಳಿದ್ರು. ಸೊ ಹಾಗಾಗಿ ಗ್ರೀನ್ ಚಿಕನ್ನ ಮಾಡ್ತಿದ್ದಾಳೆ. ನಮ್ಮ ಕಡೆ ಎಲ್ಲ ಚಿಕನ್ ಫ್ರೈ, ಕಬಾಬು, ಬಿರಿಯಾನಿ ಇದಕ್ಕೆಲ್ಲ ಆ ಬಾಯ್ಲರ್ ಕೋಳಿನ ತೊಗೊಂಬರ್ತೀವಿ. ನಮ್ಮ ಅಕ್ಕ ಅವ್ರ ಊರ ಕಡೆ ಎಲ್ಲ ಗಿರಿರಾಜ ಕೋಳಿ ಬರುತ್ತಲ್ವ, ಸೊ ಅದನ್ನೇ ತೊಗೊಂಬಂದು ಮಾಡೋದು, ಚೆನ್ನಾಗಿರುತ್ತೆ. ಸೊ ಇವಾಗ ಅದನ್ನೇ ಇವಾಗ green chicken ಮಾಡ್ತಿದ್ದಾಳೆ. ಸೊ ತೀರಾ ಡ್ರೈ ಬೇಡ, ಸ್ವಲ್ಪ ಗೊಜ್ಜಿರಲಿ ಅಂತ ಹೇಳಿಬಿಟ್ಟು ಹೇಳಿದ್ರು. ಸೊ ಹಾಗಾಗಿ ಸ್ವಲ್ಪ ಗೊಜ್ಜಾಗಿ ಮಾಡ್ತಿದ್ದಾಳೆ. ಸೊ ಇನ್ನು ಅದು ಬೇಯೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಹಾಗಾಗಿ ಬೇಗನೆ ಇಟ್ಟಿದ್ದೀವಿ. ಇನ್ನು ಬೈಲರ್ ಕೋಳಿ ಎಲ್ಲ ಆಯಿತು ಅಂದರೆ ಬೇಗನೆ ಆಗಿಬಿಡುತ್ತೆ. ಸೊ ಇದು ಗಿರಿರಾಜ ಕೋಳಿ ಆಗಿರೋದ್ರಿಂದ ಬೇಯೋದಕ್ಕೆ ಟೈಮ್ ಬೇಕು. ಸೊ ನಮ್ಮ ಅಕ್ಕವರೆಲ್ಲ ಮಾಡ್ತಾಯಿದ್ರು. ಸೊ ಇನ್ನು ನಾ ತೊಗೊಂಬಂದಿರೋ ಬಟ್ಟೆ ಸ್ವಲ್ಪ ದೊಡ್ಡದಾಗಿತ್ತು, ಅದನ್ನು ಆಲ್ಟ್ರ್ ಮಾಡೋಣ ಅಂತ ಬಂದಿದ್ದೀನಿ ನಾನು. ಇನ್ನು ನನ್ನ ತಂಗಿ ಮಗಳದನ್ನ ಫಸ್ಟ್ ಆಲ್ಟ್ರ್ ಮಾಡಿದೆ. ಆಲ್ಟ್ರ್ ಮಾಡಿ ಅವಳಿಗೆ ಹಾಕಿ ಸರಿ ಇದೆಯಾ ಅಂತ ಚೆಕ್ ಮಾಡಿ ಆಮೇಲೆ ನನ್ನ ಮಗಳದನ್ನ ನಾನು ರೆಡಿ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಅವಳು ಮಲಗಿದ್ಲು ನನ್ನ ಮಗಳು. ಹಾಗಾಗಿ ಅವಳು ಎದ್ದ ಮೇಲೆ ಅವಳಿಗೆ ಎಷ್ಟು ಅಳತೆ ಬೇಕು ಮತ್ತು ಎಷ್ಟನ್ನ ಹಿಡಿಬೇಕು ಅನ್ನೋದನ್ನು ನೋಡಿಕೊಂಡು ಅವಳು ಎದ್ದ ಮೇಲೆ ನಾನು ಹಿಡಿಯೋಣ ಅಂತ ಅವಳ ಬಟ್ಟೆನ ಎತ್ತಿಡ್ತೆ. ಇನ್ನು ನನ್ನ ತಂಗಿ ಮಗಳು ಮಲಗಿರಲಿಲ್ಲ, ಸೊ ಹಾಗಾಗಿ ಅವಳ ಬಟ್ಟೆನ ಆಲ್ಟ್ರ್ ಮಾಡಿದ್ದೀನಿ. ಇನ್ನು ಈ ಥರ ಮನೇಲಿ ತುಂಬ ಜನ ಇದ್ದಾಗ ಟೈಮ್ ಹೋಗಿದೆ ಗೊತ್ತಾಗೋದಿಲ್ಲ. ಇನ್ನೂ ಹೇಳಬೇಕು ಅಂತ ಅಂದರೆ ಈ ಥರ ಏನಾದರೂ ಫಂಕ್ಷನ್ಗಳು ಮಾಡ್ತಾಯಿದ್ವಿ ಮನೇಲಿ ಅಂತ ಅಂದಾಗ ಟೈಮ್ ಎಷ್ಟು ಬೇಗ ಹೋಗುತ್ತೆ ಅಂತ ಹೇಳೋಕ್ಕೆ ಆಗೋದಿಲ್ಲ, ಗೊತ್ತೇ ಆಗೋದಿಲ್ಲ ಟೈಮ್ ಹೋಗಿದ್ದು. ಅಕ್ಕವರೆಲ್ಲ ಅಡುಗೆ ಕೆಲಸನ ಮಾಡ್ತಾಯಿದ್ರು. ಸೊ ನಾನು ಬಟ್ಟೆನ ಆಲ್ಟ್ರ್ ಮಾಡಿ ಇನ್ನು ಡೆಕೋರೇಷನ್ಗೆ ರೆಡಿ ಮಾಡೋಣ ಅಂತ ನೋಡ್ತೀನಿ, ಟೈಮ್ ಆಗೇ ಹೋಗಿತ್ತು. ಸೊ ಇನ್ನು ನನ್ನ ತಂಗಿ ಮಗಳು ಮಲಗಿರಲಿಲ್ಲ. ಇನ್ನು ಅವಳು ಮಲಗಿಲ್ದಿರೋ ಕಾರಣ ಬೇಗ ಅವಳು ರಚ್ಚೆ ತೊಗೊಂಡ್ಬಿಡ್ತಾಳೆ. ಅಂದರೆ ಇವಾಗ ನಿದ್ದೆ ಆಗಿರಲ್ಲ, ಸೊ ಬೇಗ ಅಳೋದು ಮತ್ತು ಕೇಕ್ ಕಟ್ಟಿಂಗ್ ತನಕ ಇರಲ್ಲ, ಆ ಥರ ಎಲ್ಲ ಮಾಡಿಬಿಡ್ತಾಳೆ. ಹಾಗಾಗಿ ಬೇಗ ಬೇಗ ರೆಡಿ ಮಾಡೋಣ ಅಂತ ಹೇಳಿ ಸೊ ನಾನು ನಮ್ಮ ಅಕ್ಕನ ಮಗಳು ಮತ್ತು ಅಲ್ಲಿ ಇನ್ನು ಕೆಲವು ಮಕ್ಳುಗಳಿದ್ರು. ಸೊ ಎಲ್ಲರೂ ಸೇರಿಕೊಂಡು ಬಲೂನೆಲ್ಲ ಊದಿ ಎತ್ತಿಟ್ಕೊತಾ ಇದ್ವಿ. ಬಲೂನ್ಸ್ ಎಲ್ಲ ಬಾಯಲ್ಲೇ ಊದಿದ್ವಿ, ಪಂಪ್ ಇರಲಿಲ್ಲ. ಸೊ ಹಾಗಾಗಿ ಬಾಯಲ್ಲೇ ಊದಿ ರೆಡಿ ಮಾಡ್ತಾಯಿದ್ವಿ. ಇನ್ನು ಮಕ್ಳುಗಳೆಲ್ಲ ಇದ್ರಲ್ವ, ಅವರೆಲ್ಲ ಬಲೂನ್ಸ್ ಎಲ್ಲ ಊದ್ಕೊಡ್ತಾಯಿದ್ರು. ಸೊ ಒಂದು ಕಡೆ ಇಟ್ಕೊಂಡು ಆಮೇಲೆ ನಾನು ಡೆಕೋರೇಷನ್ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಇದು ಮಾಡ್ತಾಯಿದ್ದೀನಿ. ಸೊ ಸೊ ನನ್ನ ಮಗಳು ಹುಟ್ಟಿದ್ಮೇಲೆ ಡೆಕೋರೇಷನ್ ಎಲ್ಲ ನಾನೇ ಮಾಡ್ಕೊತೀನಿ ಸಿಂಪಲಾಗಿ. ಎರಡು ಪಾಕೆಟ್ ಬಲೂನ ತೊಗೊಂಬಂದಿದ್ದು. ವೈಟು ರೆಡ್ಡು ಒಂದು ಸಲ ಹಾಕಿದ್ದೀವಿ, ವೈಟು ಮತ್ತು ಬ್ಲೂ ಹಾಕಿದ್ದೀವಿ, ಗೋಲ್ಡು ಮತ್ತು ಬ್ಲೂನ ಹಾಕಿದ್ದು. ಬ್ಲ್ಯಾಕು ಮತ್ತು ಗೋಲ್ಡ್ ಕಲರ್ ಬಲೂನ್ಸ್ ಯಾವಾಗಲೂ ಮಾಡ್ಕೊಂಡಿರಲಿಲ್ಲ ಡೆಕೋರೇಷನು. ಸೊ ಈ ಸಲ ಬ್ಲ್ಯಾಕ್ ಮತ್ತು ಗೋಲ್ಡ್ ಇರಲಿ ಅಂತ ತೊಗೊಂಡಿದ್ವಿ. ಇನ್ನು ಇದು happy birthday ಇದೆಲ್ಲ ಲೆಟರ್ಸ್ ಎಲ್ಲ ಇರಲಿಲ್ಲ, ಎಲ್ಲದನ್ನು ಹೊಸದೇ ತೊಗೊಂಡ್ವಿ. ಸೊ ನಮ್ಮ ಮನೇಲಾದರೆ ಅಂದರೆ ಇವಾಗ hassan ಲ್ಲಾದರೆ ಎಲ್ಲ ಇತ್ತು ಮನೇಲಿ, ಸೊ ಇರೋದನ್ನೇ ರೆಡಿ ಮಾಡ್ಕೊತಾ ಇದ್ದು. ಇವಾಗ ಅಕ್ಕವ್ರ ಮನೇಲಿ ಮಾಡ್ತಿರೋದಲ್ವಾ, ಇರಲಿ ಅಂತ ಹೇಳಿ ತೊಗೊಂಡಿದ್ದೀವಿ. ಸೊ ಬಲೂನ್ ಎಲ್ಲ ಹಾಕಿ ಅಂಟಿಸಿ ಇನ್ನು ಲೆಟರ್ಸ್ ಎಲ್ಲ ಹಾಕಿ ಆಯಿತು happy birthday ಅನ್ನೋದನ್ನು. ಇನ್ನು ಬ್ಯಾಕ್ಗ್ರೌಂಡು ಜರಿ ಇತ್ತಲ್ಲ, ಅದು ಎರಡಿರುತ್ತೆ ಅಂತ ಅಂದ್ಕೊಂಡಿದ್ದು. ಸೊ ಎರಡು ಇರಲಿಲ್ಲ, ಒಂದೇ ಇದ್ದಿದ್ದು. ನಾವು ಎರಡಿದೆ ಅಂತ ನಾವೇ ಮಿಸ್ಟೇಕ್ ಮಾಡ್ಕೊಂಡ್ವಿ. ಸೊ ಒಂದೇ ಇದ್ದಿದ್ದು, ಸೊ ಅದನ್ನೇ ಹಾಕ್ಬಿಟ್ಟು ಡೆಕೋರೇಷನ್ ಮಾಡ್ಕೊಂಡ್ವಿ ಸಿಂಪಲ್ಲಾಗಿ. ಸೊ ಡೆಕೋರೇಷನ್ ಎಲ್ಲ ಮಾಡೋ ಅಷ್ಟರೊಳಗಡೆ ಮಕ್ಳುಗಳೆಲ್ಲ ಫುಲ್ಲಾಗಿ ಹೋಗ್ಬಿಟ್ರು. ಮಕ್ಕಳೆಲ್ಲ ಫುಲ್ ಖುಷಿಯಾಗಿ ಕುಣಿದಾಡ್ಕೊಂಡು ಆಟ ಆಡ್ತಾಯಿದ್ರು ಬಲೂನೆಲ್ಲ ಇಟ್ಕೊಂಡು. ಇನ್ನು ಸ್ವಲ್ಪ ಅಡುಗೆ ಮಾಡೋದಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಮಕ್ಕಳನ್ನ ರೆಡಿ ಮಾಡಿಕೊಂಡು ಇನ್ನು ನನ್ನ ತಂಗಿ ಎಲ್ಲರೂ ಕೂಡ ರೆಡಿ ಆಗ್ತಾಯಿದ್ರು. ಸೊ ನಾನು ಬಂದು ನನ್ನ ತಂಗಿ ಮಗಳನ್ನ ರೆಡಿ ಮಾಡಿದೆ, ಹಾಗೆಯೇ ನನ್ನ ಮಗಳನ್ನು ಕೂಡ ರೆಡಿ ಮಾಡಿಕೊಂಡು ನಾನು ಕೂಡ ರೆಡಿಯಾಗಿ ಮೇಲ್ ಬಂದ್ವಿ. ಸೊ ಅಂದರೆ ಇವಾಗ ಬರ್ತಡೇನ ಕೆಳಗಡೆ ಎಲ್ಲ, ಮೇಲ್ಗಡೆ ಒಂದು ಸಿಂಗಲ್ ರೂಮ್ ಇತ್ತು, ಅಲ್ಲಿ ಮಾಡ್ತಾ ಇರೋದು. ಚಿಕ್ಕದಾಗಿ ಒಂದು ರೂಮ್ ಇದೆ, ಅಲ್ಲಿ ಮಾಡ್ತಾ ಇರೋದು.
ಮಧ್ಯಾಹ್ನ ಮಲಗಿಲ್ದೇ ಇರೋದ್ರಿಂದ ಇವಾಗ ಬೇಗ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಅಂತ ಹೇಳಿ ಬೇಗನೆ ಸ್ಟಾರ್ಟ್ ಮಾಡಿದ್ವಿ. ಒಂದು ಏಳುವರೆ ಏಳು ಮುಕ್ಕಾಲ್ಗೆಲ್ಲ ಸ್ಟಾರ್ಟ್ ಮಾಡಿದ್ವಿ. ಸೊ ಜನಗಳನ್ನೆಲ್ಲ ನೋಡಿ ಅವಳು ಸ್ವಲ್ಪ ಗಾಬರಿ ಆಗೋಗ್ಬಿಟ್ಲು. ಸೊ ಮಾಮೂಲಿ ಅಂತೆಲ್ಲ ಅವಳು ಜೋರಿದ್ದಾಳೆ, ಬಟ್ ಜನ ಎಲ್ಲ ನೋಡ್ತಿದ್ದಂಗೆ ಫುಲ್ಲು ಗಾಬರಿ ಆಗೋಗ್ಬಿಟ್ಲು. ಕೇಕು ಚಾಕ್ಲೇಟ್ ಕೇಕ್ನ ತೊಗೊಂಬಂದಿದ್ವಿ, ಒಂದು ನಾಲ್ಕು ಕೆ ಜಿ ಇತ್ತು. ಸೊ ಇನ್ನು ಅದಕ್ಕೆ ಬ್ಲಾಸ್ಟರ್ ಎಲ್ಲ ತೊಗೊಂಬಂದಿರಲಿಲ್ಲ, ಬರೀ ಸ್ಪ್ರೇ ಮಾತ್ರ ತೊಗೊಂಬಂದಿದ್ರು. ಬ್ಲಾಸ್ಟ್ರು ಸಿಗಲಿಲ್ಲ ಅಂತ ಹೇಳಿ ಬರೀ ಸ್ಪ್ರೇ ಮಾತ್ರ ತೊಗೊಂಬಂದಿದ್ರು. ಕೇಕ್ ಕಟ್ ಮಾಡೋದಕ್ಕೆಲ್ಲ ನಿಂತ್ಕೊತಾ ಇರಲಿಲ್ಲ ಒಬ್ಳೇನೆ, ಸ್ವಲ್ಪ ಗಾಬರಿ ಆಗಿಬಿಟ್ಲು. ಅಂದರೆ ಇವಾಗ ಜನ ಎಲ್ಲ ಜಾಸ್ತಿ ಇದ್ರಲ್ವ, ಸೊ ಹಾಗಾಗಿ ಅವ್ರ ಅಮ್ಮನ ಇಟ್ಕೊಂಡು ಆಮೇಲೆ ಕೇಕ್ ಕಟ್ ಮಾಡಿದ್ಲು. ಸೊ ನಮಗೆಲ್ಲ ಅವಳು ಎಲ್ಲಿ ಕಟ್ ಮಾಡಿಸ್ಕೊಳಲ್ವೇನೋ ಅಂತ ಅಂದ್ಕೊಂಡ್ವಿ. ಸೊ ಫೈನಲಿ ಕಟ್ ಮಾಡಿಸ್ಕೊಂಡ್ಲು, ಬಟ್ ತಿನ್ನಿಸ್ಕೊತಾ ಇರಲಿಲ್ಲ. ಸೊ ಹೇಗೋ ಒಟ್ಟು ಅವಳು ಅಳ್ದೇನೆ ರಗಳೆ ಮಾಡ್ದೇನೆ ಇದ್ಲಲ್ಲ ಅನ್ನೋ ಒಂದು ಖುಷಿ ಇತ್ತು. ಎಲ್ಲರ ಜೊತೆಗೂ ಸುಮ್ಮನೆ ಇದ್ಲು. ಅವಳು ಹೆಂಗೆ ಮಾಡ್ತಿದ್ಲು ಹಾಗೇನೆ ಸುಮ್ಮನೆ ಆದ್ವಿ. ಇವಾಗ ಅವ್ರು ಹೆಂಗೆ ಇರ್ತಾರೆ ಹಂಗೆ ನಾವು ಇರಬೇಕಾಗುತ್ತೆ. ಇವಾಗ ನಮಗೆ ಹೆಂಗೆ ಬೇಕು ಹಂಗೆ ಇಟ್ಕೋಬೇಕು ಅಂದರೆ ಆಗೋದಿಲ್ಲ. ಇನ್ನೂ ಏನಾದರೂ ಹಾಗೆ ಇರಬೇಕು ಹೀಗೆ ಇರಬೇಕು ಅಂತ ಹೇಳಿದ್ರೆ ಅವಳು ಇನ್ನೂ ಸ್ವಲ್ಪ ರ್ಯಾಶ್ ಆಗಿಬಿಡ್ತಾಳೆ. ಸೊ ಅದಕ್ಕೆ ಅವಳು ಹೆಂಗಾದರೂ ಒಂದು ಇರಲಿ ಅಂತ ಹೇಳಿ ಅವಳು ಹೆಂಗಿರ್ತಾಳೆ ಹಾಗೇನೆ ಮಾತಾಡಿಸ್ಕೊಂಡು ಆಟ ಆಡಿಸ್ಕೊಂಡು ಫೋಟೋ ಗಿಟ್ಟೆಲ್ಲ ತೆಗೆಸ್ಕೊಂಡು ಬಂದಿರೋರೆಲ್ಲ ಕೇಕ್ ಕಟ್ ಮಾಡಿ ತಿನ್ನಿಸಿದ್ರು. ಕೇಕ್ ಕಟ್ಟಿಂಗ್ ಆದಮೇಲೆ ಎಲ್ರೂ ಕೂಡ ಕೇಕ್ ತಿಂದ್ವಿ. ಕೇಕ್ ತಿಂದು ಆಮೇಲೆ ಕೆಳಗಡೆ ಹೋಗಿ ಎಲ್ರಿಗೂ ಕೂಡ ಊಟ ಕೊಟ್ಟಿದ್ದಾಯಿತು. ಇನ್ನು ತಂಗಿ ಮಗಳು ಬೇಗನೆ ಮಲ್ಕೊಂಡ್ಲು, ನನ್ನ ಮಗಳು ಮಲ್ಕೊಂಡಿರಲಿಲ್ಲ. ಅಂದರೆ ಅವಳು ಸಂಜೆ ನಿದ್ದೆ ಮಾಡಿದ್ಲು. ಸೊ ಹಾಗಾಗಿ ಇನ್ನು ನಾನು ನನ್ನ ಮಗಳನ್ನ ಕರ್ಕೊಂಬಂದು ಮಲಗಿಸ್ದೆ. ಇನ್ನು ನಮ್ಮ ಅಕ್ಕ ಮತ್ತು ನನ್ನ ತಂಗಿಯವರೆಲ್ಲ ಕೆಳಗಡೆ ಕೆಲಸ ಎಲ್ಲ ಮುಗಿಸಿ ಬಂದು ಮಲ್ಕೊಳ್ಳೋ ಅಷ್ಟರೊಳಗಡೆ ಒಂದು ಗಂಟೆ ಆಗೋಯ್ತು. ಸೊ ಫ್ರೆಂಡ್ಸ್, ಇದಿಷ್ಟು ನನ್ನ ತಂಗಿ ಮಗಳು ಬರ್ತಡೇ ಒಂದು ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.